ನಮಸ್ಕಾರ ಎಲ್ಲ ಕನ್ನಡಿಗರಿಗೆ, ಪಿ ಆರ್ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾಲ್ಕನೇ ದಿನ, ಅಣ್ಣವರ ನಾಲ್ಕನೇ ವಿಶೇಷವನ್ನು ಸಂಚಿಕೆಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು ಕನ್ನಡ ರಾಜ್ಯೋತ್ಸವದ ದಿನ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ವಿಶೇಷವಾದ ಕೊಡುಗೆ ಏನಾರ ನೀಡಬೇಕು ನಾವು ಅಂತ ನಮ್ಮ ಅಖಿಲ ಕರ್ನಾಟಕ drrajkumar ಅಭಿಮಾನಿಗಳ ಸಂಘ ಏನ್ ವಿಶೇಷ ಮಾಡೋಣ, ಈ ರಾಜ್ಯೋತ್ಸವ ನಮಗೆ ಇತಿಹಾಸದಲ್ಲಿ ಯಾರೂ ಮಾಡೋಕ್ಕಾಗದೇ ಇರೋ ಥರ ಒಂದು ಸಾಧನೆ ಆಗಬೇಕು, ಈ ಸಾಧನೆ ರೆಕಾರ್ಡ್ ಆಗಬೇಕು ಅಂತ ನಮ್ಮ ಅಖಿಲ ಕರ್ನಾಟಕ drrajkumar ಅಭಿಮಾನಿಗಳ ಸಂಘ ನಿರ್ಧಾರ ಮಾಡ್ತು. ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ಅವರು ಒಳೆದಿದ್ದ ಐಡಿಯಾ ರಕ್ತದಾನ ಶಿಬಿರ. ಸರಿ, ರಕ್ತದಾನ ಶಿಬಿರ ಮಾಡೋಣ, ಯಾವ ಥರ ಮಾಡೋಣ, ಏನ್ ಮಾಡೋಣ, ಯಾವ ಥರ ಆಗ್ಬೇಕು ಈ ರಕ್ತದಾನ ಶಿಬಿರ ಅಂತ ಎಲ್ಲರೂ ಯೋಚನೆ ಮಾಡಿದಾಗ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅಣ್ಣವ್ರನ್ನ ಮೊದಲ ಸ್ಥಾನದಲ್ಲಿ ನಿಲ್ಲಿಸಿ ಅವರು ರಕ್ತದಾನ ಮಾಡಿ, ನಂತರ ಎಲ್ಲ ಅಭಿಮಾನಿಗಳು ರಕ್ತದಾನ ಮಾಡಿ ವಿಶ್ವದಲ್ಲೇ ಒಂದು ವಿನೂತನ ದಾಖಲೆ ಆಗ್ಬೇಕು ಅಂದ್ಬಿಟ್ಟು ಸಂಘ ನಿರ್ಧಾರ ಮಾಡಿ ಸಂಘದ ಅಧ್ಯಕ್ಷರಾದಂಥ ಸಾರಾ ಗೋವಿಂದ್ ಅವರು ತಮ್ಮ ಸಂಚಾಲಕರನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮನ ರೂಪಣ ಮಾಡಿತು. ಸಾವಿರದ ಒಂಬೈನೂರ ಎಂಬತ್ಮೂರು ನವೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ವಿಧಾನಸೌಧದ ಮುಂದೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ರಾಮಕೃಷ್ಣ ಹೆಗಡೆ ಅವರಿಂದ ಕನ್ನಡದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ನಂತರ ವಿಧಾನಸೌಧದ ಬ್ಯಾಂಕ್ವಿಟ್ ಹಾಲ್ನಲ್ಲಿ drrajkumar ಹಾಗೂ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಂದ ರಕ್ತದಾನ ಶಿಬಿರ ಆರಂಭವಾಯಿತು. ಅಣ್ಣವರು, ಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಯ ಸಹೋದ್ಯೋಗಿಗಳು ಹಾಗೂ ಕನ್ನಡ ಚಿತ್ರರಂಗದ ಕಲಾವಿದರು ಎಲ್ಲರೂ ರಕ್ತದಾನವನ್ನು ಆರಂಭಿಸಿದರು. ಹೊರಗಡೆ ಅಭಿಮಾನಿಗಳಿಗಿಂತ ರಕ್ತದಾನ ಶಿಬಿರ ಆರಂಭವಾಯಿತು. ವಿಧಾನಸೌಧದ ಹತ್ರ ತುಂಬಾ ಜನಗಳು ಬಂದ ರಕ್ತದಾನ ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿನ ಆರ್ ಟಿ ನಗರದ ಹತ್ರ ಇರುವಂತ ಟಿವಿ ಟವರ್ ಹತ್ರ ವಿಧಾನಸೌಧದ ಎರಡು ಕಡೆ ರಕ್ತದಾನ ಶಿಬಿರವನ್ನು ಆರಂಭಿಸಿದರು. ವಿಧಾನಸೌಧದ ಹತ್ರ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಹಾಗೂ ಚಲನಚಿತ್ರ ಕಲಾವಿದರು ಹಾಗೂ ರಾಜಕೀಯ ವ್ಯಕ್ತಿಗಳು ಹಾಗೂ ಅಭಿಮಾನಿಗಳು, ಕೆಲವು ಅಭಿಮಾನಿಗಳು ಮಾತ್ರ ಅಲ್ಲಿ ರಕ್ತದಾನ ಶಿಬಿರವನ್ನು ಆರಂಭಿಸಿದ್ರೆ, ಇನ್ನು ಕೆಲವು ಅಭಿಮಾನಿಗಳಿಗೆ ಟಿವಿ ಟವರ್ ಹತ್ರ ಅಭಿಮಾನಿಗಳಿಗೆ ರಕ್ತದಾನ ಶಿಬಿರವನ್ನು ಆರಂಭಿಸಿದರು. ಅಲ್ಲೂ ಇಲ್ಲೂ ಎರಡು ಕಡೆನೂ ಅವತ್ತು ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಂದು ರಕ್ತದಾನ ಶಿಬಿರ ಮಾಡಿದ್ರು. ಯಾವ ಥರ ರಕ್ತದಾನ ಶಿಬಿರ ಆರಂಭವಾಯಿತು ಅಂದರೆ, ನಾಡಿನ ಮೂಲೆ ಮೂಲೆಗಳಿಂದನೂ, ನಾಡಿನ ಪ್ರತಿಯೊಂದು ತಾಲೂಕು, ಹಳ್ಳಿ, ಗ್ರಾಮಗಳಿಂದನೂ ಅಣ್ಣವರ ಅಭಿಮಾನಿಗಳು ಬಂದಿದ್ದರು.
ಎಲ್ಲರೂ ಬಂದು ಬೆಂಗಳೂರಿನಲ್ಲಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಯಾವ ತರ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದಂದ್ರೆ, ಅಣ್ಣವರ ಅಭಿಮಾನಿಗಳು ಒಂದು ವಾರದ ಮೊದಲೇನೆ ಬಸ್ ಟಿಕೆಟ್ಗಳು ಬುಕ್ ಮಾಡಿಟ್ಟಿದ್ರು ಬೆಂಗಳೂರಿಗೆ ಬರೋಕ್ಕಂತಾನೆ. ಆ ತರ ಅಭಿಮಾನಿಗಳು ತಂಡೋಪತಂಡವಾಗಿ ಬೆಂಗಳೂರಿಗೆ ಆಗಮಿಸಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. Red_cross ಸಂಸ್ಥೆ, ಭಾರತದ Red_cross ಸಂಸ್ಥೆಯ ಸಹಯೋಗದೊಂದಿಗೆ ಅಖಿಲ ಕರ್ನಾಟಕ drrajkumar ಅಭಿಮಾನಿಗಳ ಸಂಘ ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿತ್ತು. ವಿಧಾನಸೌಧ ಹಾಗೂ ಟಿವಿ ಟವರ್ ಹತ್ರ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ಎಂಬತ್ಮೂರರಲ್ಲಿ ನಡೆದ ಈ ರಕ್ತದಾನ ಶಿಬಿರ ಒಂದು ದಾಖಲೆಯಾಗಿತ್ತು. ಯಾರೂ ಮಾಡಲಾಗದಂಥ ದಾಖಲೆ ಅದು. ಇದು ಅಣ್ಣವರಿಗೆ ಹೆಸರಿಗಿದ್ದ ತಾಕತ್ತು ಗತ್ತು. ಅಣ್ಣವರು ಅಭಿಮಾನಿಗಳು ನಡೆಸಿದ ಆ ರಕ್ತದಾನ ಶಿಬಿರ ಒಂದು ಮೈಲಿಗಲ್ಲಾಗಿತ್ತು. ಎಷ್ಟೋ ಊರಿಂದ ಅಭಿಮಾನಿಗಳು ಆಗಮಿಸಿ ಆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಈ ದಾಖಲೆಗಳಿಗೆ ಮಹಾರಾಜ ನಮ್ಮ ಅಣ್ಣವರು. ಆ ದಾಖಲೆಗಳಿಗೆ ಮಹಾರಾಜರ ನಮ್ಮ ಅಣ್ಣವರು, ಆ ನಂತರ ಅಭಿಮಾನಿಗಳು ಆ ದಾಖಲೆಗಳಿಗೆ ಯುವರಾಜರು. ಅಣ್ಣವರ ಅಭಿಮಾನಿಗಳು ಮಾಡೋದೆಲ್ಲ ದಾಖಲೆಗಳೇ. ಅಣ್ಣವರೇ ಒಂದು ದೊಡ್ಡ ದಾಖಲೆ, ಅಣ್ಣವರ ಅಭಿಮಾನಿಗಳು ಸಹ ಒಂದು ದೊಡ್ಡ ದಾಖಲೆಗಳೇ ಮಾಡ್ತಾರೆ. ಎಂಬತ್ಮೂರರಲ್ಲಿ ನಡೆದಂಥ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಂಥ ಎಷ್ಟೋ ಜನಗಳು ಇಂದೂ ಇಂದೂ ಸಹ ಆ ಶಿಬಿರದಲ್ಲಿ ಕೊಟ್ಟಂತ ಪ್ರಮಾಣ ಪತ್ರವನ್ನು ಸಹ ಇನ್ನೂ ಜೋಪಾನಾಗಿ ಇಟ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ದಯವಿಟ್ಟು ತಿಳಿಸಿ. ಇದು ನಿಮ್ಮ ಚಾನಲ್, ಪಿ ಆರ್ ಚಾನಲ್. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ. ಜೈ ಕರ್ನಾಟಕ ಮಾತೆ.